Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಬಂಟ್ವಾಳ ತಾಲೂಕಿನ ಪರಂಗಿಪೇಟೆಯ ಕಿದೆಬೆಟ್ಟು ನಿವಾಸಿ ದ್ವಿತೀಯ PUC ವಿದ್ಯಾರ್ಥಿ Diganth ನಾಪತ್ತೆಯಾಗಿ 2 ವಾರ ಕಳೀತಾ ಬಂತು. ಆದರೆ ಇನ್ನೂ ಕೂಡ ಪೊಲೀಸರಿಗೆ ಆತನ ಬಗ್ಗೆ ಯಾವುದೇ ರೀತಿಯಾದ ಸುಳಿವುಗಳು ಲಭ್ಯವಾಗಿಲ್ಲ. ಈ ಹಿನ್ನೆಲೆಯಲ್ಲಿ ಮನೆಯವರು ಕೂಡ ಸಾಕಷ್ಟು ಆತಂಕಕ್ಕೆ ಒಳಗಾಗಿದ್ದಾರೆ. ಈ ನಡುವೆ ಆತನ ನಾಪತ್ತೆ ಪ್ರಕರಣ ಬಗ್ಗೆ ಒಂದಿಷ್ಟು ಊಹಾಪೋಹಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಿದೆ. ಬಾಯಿಂದ ಬಾಯಿಗೆ ಜನರು ಮಾತಾಡ್ತಿದ್ದಾರೆ. ಎಲ್ಲ ವಿಚಾರದ ಕುರಿತಾಗಿ ಮಾತನಾಡೋದಕ್ಕೆ ಇದೀಗ ನಮ್ಮ ಜೊತೆ ಅವರ ಮನೆಯವರಿದ್ದಾರೆ, ಅವರು ಮಾತಾಡ್ಸ್ತೇನೆ. ಸರ್, ಈಗ ಪ್ರಮುಖವಾಗಿ Diganth ನಾಪತ್ತೆಯಾಗಿ ಸಾಧಾರಣ 2 ವಾರ ಆಗ್ತಾ ಬಂತು, ಇನ್ನೂ ಕೂಡ ಯಾವುದೇ ರೀತಿಯ ಸುಳಿವು ಸಿಕ್ಕಿಲ್ಲ. ಪೊಲೀಸರು ಏನೇನು ಅಪ್ಡೇಟ್ ಕೊಟ್ಟಿದ್ದಾರೆ, ತನಿಖೆ ಬಗ್ಗೆ ನಿಮ್ಮ ಜೊತೆ ಏನಾದರೂ ಹಂಚಿಕೊಂಡಿದ್ದಾರಾ?
ತನಿಖೆ ಬಗ್ಗೆ ಹಂಚಿಕೊಳ್ತಾರೆ, ಅಂದರೆ ಎಲ್ಲ ವಿಷಯ ಹೇಳ್ತಾ ಇಲ್ಲ ಅವರು. ಅಂದರೆ ನಾವು ಹೇಗೆ ಹೇಳೋದು ಅದನ್ನು, ಅಂದರೆ ಸಾಯಂಕಾಲ ಬಂದು ಬ್ರೀಫ್ ಮಾಡ್ತಾರೆ, ಅಂದರೆ ಈ ಥರ ಎಲ್ಲ ಮೆಸೇಜ್ ಮಾಡಿದ್ದಾನೆ ಅಂತ.
ಬ್ರೀಫ್ ಮಾಡಿ. ಓಕೆ.
ಅಂದರೆ ನಮಗೆ ಅದು ಇಷ್ಟು ತನಕ ಆ ಥರ ಮಾಡಿದ್ದಾನ ಏನಂತ ನಮಗೆ ಸಹ ಗೊತ್ತಿಲ್ಲ. ಅಂದರೆ ಫ್ರೆಂಡ್ ಜೊತೆ ಚಾಟ್ ಮಾಡೋದು ಮತ್ತು ಗೇಮ್ಸ್ ಆಡೋದು ಅದೆಲ್ಲ ಇತ್ತಂತೆ ನೈಟ್.
ಓಕೆ.
ಅದೆಲ್ಲ ನಮಗೆ ಅವರು ಹೇಳಿದ ಮೇಲೆ ಗೊತ್ತಾಯಿತು. ಲೇಟ್ ನೈಟೆಲ್ಲ ಗೇಮ್ ಆಡ್ತಾನೆ ಆ ಥರ ಎಲ್ಲ ಅವರು ಹೇಳಿದ ಮೇಲೆ ಗೊತ್ತಾಗಿದೆ.
ಓಕೆ. ಬೇರೇನು ಯಾವುದೇ ಸಣ್ಣ
ಅಂದರೆ ನಾವು ಹೇಗೆ ಅದನ್ನು ತೆಗೀತಿದ್ದೇವೆ ಅಂದರೆ, ಒಂದು ಟೀನೇಜಲ್ಲಿ ಇದೆಲ್ಲ ಆಗೋದು ಕಾಮನ್ ಅಂತ ಆ ಥರ ನಾವು ಯೋಚನೆ ಮಾಡ್ತಿದ್ದೇವೆ.
ಮಿಸ್ಸಿಂಗಿಗೂ ಅದಕ್ಕೂ ಏನೋ ಸಂಬಂಧ ಇರಲಿಕ್ಕಿಲ್ಲ ಅಂತ.
ಹೌದೌದು, ಆ ಥರ.
Okay okay okay. ಇನ್ನೊಂದು ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ಜನರು ಮಾತಾಡ್ತಿರುವಂಥದ್ದು, ಆತನನ್ನು ಮಂಗಳಮುಖಿಯರು ಅಪಹರಣ ಮಾಡಿದ್ದಾರೆ, ಆತ ರೈಲ್ವೆ ಟ್ರ್ಯಾಕ್ನಲ್ಲೇ ನಡ್ಕೊಂಡು ಹೋಗಿದ್ದಾನೆ, ಪಡೀಲ್ ತನಕ ಹೋಗಿದ್ದಾನೆ, ಇನ್ನೆಲ್ಲೋ ಹೋಗಿದ್ದಾನೆ, ಆ ರೀತಿದೆಲ್ಲ ಸುದ್ದಿಗಳು ಹಬ್ತಾ ಇದೆ. ಮನೆಯವರಾಗಿ ತಾವೇನು ಹೇಳ್ತೀರಿ ಅಂತೇಳಿ ಈ ಬಗ್ಗೆ?
ಅಂದರೆ ಅದು ನ್ಯೂಸ್ ನನಗೆ ಫ್ರೆಂಡ್ ಥ್ರೂ ಗೊತ್ತಾಯಿತು, ಅಂದರೆ ಇಂಟರ್ನೆಟಲ್ಲೆಲ್ಲ ಹರಡ್ತಿದೆ ಅಂತ. ಸೊ ಆ ಟೈಮಲ್ಲಿ ನಾನು ಒಂದು ಸ್ಪೆಷಲ್ ಸ್ಕ್ವಾಡ್ ಇದೆಲ್ಲ ಸಬ್ ಇನ್ಸ್ಪೆಕ್ಟರ್ದು, ಅವರಿಗೆ ಕಾಲ್ ಮಾಡಿ ಕೇಳಿದೆ ಅವರ ಹತ್ರ, ಇಂಥದ್ದು ಏನಾದರೂ ಲೀಕ್ ಅಂದರೆ ನಿಮ್ಮ ಹತ್ರ ಮಾಹಿತಿ ಇದೆಯಾ ಅಂತ ಕೇಳಿದೆ. ಸೊ ಅವ್ರು ಹೇಳಿದರು, ನಾವು ಇಲ್ಲಪ್ಪ, ನಾವು ಅಂಥದ್ದೆಲ್ಲ ನಮಗೆ ನ್ಯೂಸ್ ಸಿಕ್ಕಿಲ್ಲ, ಅದು ಜನಗಳು ಆ ಥರ ಹೇಳ್ತಿದ್ದಾರೆ ಅಂತ.
ಓಕೆ
ಸೊ ಅದು ಫಾಲ್ಸ್ ನ್ಯೂಸ್ ಅಂತ ನಾನು ಹೇಳ್ತೇನೆ.
ಓಕೆ ಓಕೆ. ನಿಮ್ಮ ಗಮನಕ್ಕೆ ಆ ರೀತಿದ್ದು ಯಾವುದೇ ರೀತಿಯಿಂದ ಆತನ ವರ್ತನೆ ಅಥವಾ ಆ ರೀತಿ ನಿಮ್ಮ ಗಮನಕ್ಕೇನು ಇಲ್ಲಿ ತನಕ ಬಂದಿರಲಿಲ್ಲ?
ಇಲ್ಲ ಇಲ್ಲ, ಬಂದಿಲ್ಲ, ಅಂಥದ್ದೇನೂ ಇಲ್ಲ ಇಲ್ಲ.
ಓಕೆ ಓಕೆ ಓಕೆ. ಈಗ ಹೈಕೋರ್ಟ್ಗೂ ಕೂಡ ನಿಮ್ಮ ಪರವಾಗಿ ಹೇಬಿಯಸ್ ಕಾರ್ಪಸ್ ಅರ್ಜಿ ಸಲ್ಲಿಕೆ ಆಗಿದೆ. ಹೈಕೋರ್ಟ್ ಕೂಡ ಪೊಲೀಸರಿಗೆ ಸೂಚನೆ ನೀಡಿದೆ, 13ರ ಒಳಗೆ ಏನೇನು ತನಿಖೆ ಆಗಿದೆ ಅದರ ಬಗ್ಗೆ ಡೀಟೇಲ್ ಕೊಡಬೇಕು.
ಹೌದು,
ತಾವು ಏನು ಹೇಳ್ತೀರಿ ಈ ಬಗ್ಗೆ?
ಹ್ಯಾಬಿಯಸ್ ಕಾರ್ಪಸ್ ನಮಗೆ ಅಷ್ಟೊಂದು ಮಾಹಿತಿ ಇರಲಿಲ್ಲ ಆ್ಯಕ್ಚುಲಿ ಮೊದಲಿಗೆ. ನಮ್ಮ ಫ್ರೆಂಡ್ ಹೇಳಿದರು ಅದು ಹಾಕಿದರೆ ಸ್ವಲ್ಪ ವಿಚಾರಣೆ ಎಲ್ಲ ಚುರು.